ಈಗ ಮಾಧ್ಯಮದ ಕಡೆ ಒಂದು ಸಹಾಯ ಆಗಬೇಕಾಗಿದೆ ಈಗಾಗಲೇ ಸಿ ಎ ಸಿ ಎಂ ಆಫೀಸ್ ಕಡೆಯಿಂದ ಹಾ ಈಗ ಮಾಧ್ಯಮದ ಕಡೆ ಒಂದು ಸಹಾಯ ಆಗಬೇಕಾಗಿದೆ ಸಿ ಎಂ ಅವರು ಒಪ್ಪಿದರಂತೆ ಅಲ್ಲಿ ನಮ್ಮ ಚಲವಾದಿ ಮಹಾಸಭಾ ಏನಿದೆ ಅಲ್ಲಿ ಅವ್ರನ್ನ ಕೊನೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಬೆಳಿಗ್ಗೆ ಒಪ್ಪಿದ್ದಾರೆ ಆದರೆ ಕರೆಕ್ಟಾಗಿ ಸಂದೇಶ ಅವರಿಗೆ ಮುಟ್ತಾ ಇಲ್ಲ ಸೊ ಹಾಗಾಗಿ ಅವ್ರು ಒಪ್ಪಿದ್ದಾರೆ ಈ ಕೆಲವರು ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಕಡೆಯಿಂದ ಏನು ರಿಕ್ವೆಸ್ಟ್ ಉಂಟು ಇಷ್ಟು ದೊಡ್ಡ ಸಾಧನೆಗೆ ಅವರೊಬ್ರು ಚಿತ್ರರಂಗದ ನಟರಾಗಿ ಕನ್ನಡದಲ್ಲಿ ಐ ಎ ಎಸ್ ಮಾಡಿ ಅವರ ಸಾಧನೆ ದೊಡ್ಡ ಮಟ್ಟಕ್ಕಿದೆ ಅವ್ರ ಊರಲ್ಲಿ ಹಾಕೋದು ದೊಡ್ಡ ವಿಷಯ ಅಲ್ಲ ಆದರೆ ಇಲ್ಲಿ ಅವ್ರನ್ನ ಚಲವಾದಿ ಮಹಾಸಂಘದಲ್ಲಿ ಅವ್ರ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಕೇಳಿಕೊಂಡು ಆಲ್ರೆಡಿ ಈ ಚಲವಾದಿ ಮಹಾಸಂಘರ ಎಲ್ಲ ಹೋರಾಟಗಾರರು ರೆಡಿ ನಿಂತಿದ್ದಾರೆ ಹಂಗಾಗಿ ತಾವು ತಮ್ಮಲ್ಲಿ ಮನವಿ ದಯಮಾಡಿ ಸಿ ಎಲ್ಲಿದ್ದಾರೆ ಈ ವಿಷಯ ಮುಟ್ಟಿಸಿ ಇದಕ್ಕೊಂದು ಒಳ್ಳೆ ಸಿಗ್ನಲ್ ಅಂತ ನಾವೆಲ್ಲ ನಿಮಗ್ ಕೇಳ್ಕೋದಿರ್ಬೇಕು ಸುಮ್ನೆ ಇರ್ಬೇಕು ಸುಮ್ನಿರ್ಬೇಕು ಬೆಳಿಗ್ಗೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಾ ಏನ್ ನಡೀತಾ ಇದೆ ಅಂತ ಈ ಜಾಗದ ವಿಚಾರದಲ್ಲಿ ಒಂದು ಗೊಂದಲ ಇದೆ ನಮ್ಮ ತೋಟದಲ್ಲಿ ಮಾಡ್ಕೊಳ್ಳೋದಿಕ್ಕೆ ನಮ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಆದ್ರೆ ಸಾವಿರಾರು ಜನ ಅಭಿಮಾನಿಗಳು ಹೊಂದಿರುವಂತ ನಮ್ಮ ಮಾವನವರು ಅವರ ಅಂತ್ಯಕ್ರಿಯೆ ಚಲವಾದಿ ಮಹಾಸಭಾದಲ್ಲಿ ಆಗ್ಬೇಕು ಯಾಕೆ ಅಂದರೆ ನಾವು ಕೂಡ ಬಂದು ಅವಾಗವಾಗ ನೋಡಬೇಕು ನೋಡ್ಬೇಕು ಅವ್ರಿಗೆ ಪೂಜೆ ಮಾಡ್ಬೇಕು ಅನ್ನೋ ಒಂದು ಸಾಕಷ್ಟು ಒತ್ತಾಯ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಮಾಡಬಾರದು ಅನ್ನೋ ಒಂದು ನಿರ್ಧಾರ ತಗೊಂಡಿದ್ವಿ ಅದನ್ನ ಮನವಿನೂ ಸಲ್ಲಿಸಿದ್ವಿ ಹೋಮ್ ಮಿನಿಸ್ಟರ್ ಸಾಹೇಬ್ರೆಲ್ಲ ನಿನ್ನೆ ನೈಟ್ ಬಂದಿದ್ರು ಅವ್ರಿಗೆ ಮನವಿ ಸಲ್ಲಿಸಿದಕ್ಕೆ ಬೆಳಿಗ್ಗೆ ತಿಳಿಸ್ತೀವಿ ಅಂತ ಹೇಳಿದ್ರು ಬೆಳಿಗ್ಗೆ ಎಂಟು ಗಂಟೆ ಅಂತ ಹೇಳಿದಿಕೆ ಎಂಟು ವರೆ ಅಂದ್ರೆ ಎಂಟುವರಿಂದ ಒಂಬತ್ತಾಯಿತು ಒಂಬತ್ತರಿಂದ ಒಂಬತ್ತುವರೆ ಆಯ್ತು ಇದೇ ರೀತಿ ಡಿಲೇ ಮಾಡ್ಕೊಂಡ್ರೆ ಬರ್ತಿದ್ದಾರೆ ಯಾವ್ದೇ ಯಾವುದೇ ನಲ್ಲೂ ಡಿಸಿಷನ್ ಫೈನಲ್ ಡಿಸಿಷನ್ ಏನು ಅಂತ ಹೇಳ್ತಾ ಇಲ್ಲ ಅದೇ ಎಲ್ ಎಲ್ಲರೂ ಬರ್ತಾ ಇರೋದೇರಿಕೆ ಅಂದ್ರೆ ಕನ್ವಿನ್ಸಿಂಗೇ ಬರ್ತಾ ಇದಾರೆ ಬಟ್ ಅಭಿಮಾನಿಗಳು ಯಾವುದೇ ರೀತಿಯಲ್ಲೂ ಕನ್ವಿನ್ಸ್ ಆಗ್ತಾ ಇಲ್ಲ ಯಾಕೆ ಅಂದ್ರೆ ಸಾಕಷ್ಟು ರೀಸನ್ಸ್ ಗಳಿದೆ ಒಂದು ಪ್ರಪ್ರಥಮ ಬಾರಿಗೆ ಐ ಎ ಎಸ್ ಮಾಡಿದಂತ ವ್ಯಕ್ತಿ ಯಾರಿಗಾರು ಎರಡನೇ ವ್ಯಕ್ತಿ ಹೆಸರು ಗೊತ್ತಿದ್ಯಾ ಕನ್ನಡದಲ್ಲಿ ಪಾಸ್ ಮಾಡಿರೋ ಎರಡನೇ ವ್ಯಕ್ತಿ ಹೆಸರು ಹೇಳಿ ನೋಡೋಣ ಯಾರು ಇಲ್ಲ ಗೊತ್ತಿರೋದು ಒಬ್ರು ಹೆಸರು ಇಂಥವ್ರಿಗೆ ನೀವು ಸರ್ಕಾರಿ ಜಾಗದಲ್ಲಿ ಇವ್ರಿಗೆ ಗೌರವಿಸದಲ್ಲೇ ಜಾಗ ಕೊಡ್ದಲೇ ಇದ್ರೆ ಇನ್ ಯಾರು ಕೊಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ ಆಮೇಲೆ ಇದು ನಾನ್ ಪೊಲಿಟಿಕಲ್ ಮೂವ್ ಇದು ಯಾವ ಪಕ್ಷನೂ ಅಲ್ಲ ಇದು ಯಾವ ಭೇದನೂ ಅಲ್ಲ ಇದು ಯಾವ ಜಾತಿಗೂ ಸಂಬಂಧ ಪಟ್ಟಿರುವಂತದ್ದಲ್ಲ ಪ್ರತಿ ಬಾರಿ ಐ ಎ ಎಸ್ ಎಕ್ಸಾಮ್ ಪಾಸ್ ಆದಾಗ ಕರ್ನಾಟಕದಿಂದ ಸ್ಟೇಜ್ ಮೇಲೆ ಹೋದಾಗ ಒಂದ್ ನೂರ ಜನ ಪಾಸ್ ಆಗಿದ್ರೆ ಆ ಇಂಟರ್ವ್ಯೂಗಳನ್ನ ನೋಡಿ ಐವತ್ ಜನ ಇವ್ರ ಹೆಸರಿರ್ತಾರೆ ಇವ್ರನ್ನ ನೋಡಿ ಇನ್ಸ್ಪೈರ್ ಆದವ್ರು ನಾವು ಅಂತ ಇಪ್ಪತ್ತೈದು ಜನ ಕನ್ನಡದಲ್ಲಿ ಬರ್ದಿರ್ತಾರೆ ಅವರು ಇವ್ರನ್ನ ನೋಡಿ ಇನ್ಸ್ಪೈರ್ ಆದವ್ರು ಅಂತಾರೆ ಇಂಥವ್ರಿಗೆ ನೀವು ಸ್ಟೇಟ್ ಆನರ್ ಮಾಡಲ್ಲ ಇಂಥವ್ರಿಗೆ ನೀವು ಗೌರ್ಮೆಂಟ್ ಜಾಗ ಕೊಡಲ್ಲ ಯಾಕೆಂದ್ರೆ ನಮ್ಮ ನಮ್ ಜಾಗದಲ್ಲಿ ಹಾಕೊಳೋದಕ್ಕೆ ನಮ್ಗೇನ್ ಅಭ್ಯಂತರನೂ ಇಲ್ಲ ನಾವು ಯಾರನ್ನು ಕೇಳಬೇಕಾಗುವ ನಮ್ಗೆ ಮುಜುಗರೇನು ಇಲ್ಲ ಇದು ಬೇಡಿಕೇನು ಅಲ್ಲ ಯಾಕೆ ಅಂದ್ರೆ ನಮ್ ಜಾಗದಲ್ಲಿ ನಾವು ಹಾಕೊಳಕ್ ನಮ್ಗೆ ಗೊತ್ತಿದೆ ನಮ್ಮ ಗೌರವ ಅವರು ಬಟ್ ನಮ್ ಜಾಗದಲ್ಲಿ ನಾವು ಹಾಕೊಂಡಾಗ ಏನ್ ಅಭಿಮಾನಿಗಳಿದ್ದಾರೆ ಅವ್ರು ನಮ್ ಜಾಗಕ್ಕೆ ಬರಕ್ ಆಗಲ್ಲ ಯಾಕೆಂದ್ರೆ ಪ್ರೈವೇಟ್ ಪ್ರಾಪರ್ಟಿ ನಮ್ ಪರ್ಮಿಷನ್ ತಗೊಂಡ್ ಬರಬೇಕಾಗುತ್ತೆ ಪ್ರತಿ ಸಲ ಬರಬೇಕಾರೆ ಅನ್ನೋ ಒಂದೇ ಒಂದು ರಿಕ್ವೆಸ್ಟ್ ಗೋಸ್ಕರ ನಾವು ಅವ್ರನ್ನ ಒಂದು ಪಬ್ಲಿಕ್ ಜಾಗದಲ್ಲಿ ಗವರ್ಮೆಂಟ್ ಜಾಗದಲ್ಲಿ ಅವ್ರಿಗೆ ಒಂದು ಜಾಗ ಕೊಡಿ ಅಂತ ಬೆಳಿಗ್ಗೆಯಿಂದ ಮನವಿ ಸಲ್ಲಿಸ್ತಾ ಇದೀವಿ ಇಶೋತ್ ಮನವಿನ ಯಾವುದೇ ರೀತಿಯಲ್ಲಿ ಡಿಸಿಷನ್ ನೀಡಿಲ್ಲ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳೋದಿಷ್ಟೇನೆ ಆದಷ್ಟು ಬೇಗ ಒಂದು ನಮಗೆ ಸೂಟಬಲ್ ಆಗುವಂತ ಡಿಸಿಷನ್ ಅಭಿಮಾನಿಗಳಿಗೆ ಸೂಟಬಲ್ ಆಗುವಂತ ಡಿಸಿಷನ್ ಕರ್ನಾಟಕಕ್ಕೆ ಸೂಟಬಲ್ ಆಗುವಂತ ಡಿಸಿಷನ್ ನ ನಮಗೋಸ್ಕರ ಆದ್ರೆ ಇಲ್ಲಿ ಚೆನ್ನೂರು ಕಡೆಯಿಂದ ಅದು ತಡೆ ಆಗ್ತಾ ಇದೆ ಈಗ ಅವರ ದೊಡ್ಡವರು ಅವರೇ ಕೊಟ್ಟ ಮೇಲೆ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ದಯಮಾಡಿ ಈ ವಿಷಯನ ಮುಚ್ಚಿ ಅಂತ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಮ್ಗೆ ಶಿಫಾರಸ್ ಬರುತ್ತೆ ಆದೇಶದ ಶಿಫಾರಸ್ ಅಂತ ಹೇಳಿಬಿಟ್ಟುದ್ರು ಡಿ ಕೆ ಸುರೇಶ್ ಅವರು ಇಲ್ಲೇ ಬಂದೆ 2:30 ರಿಂದ ಬೆಳಿಗ್ಗೆ 8:30 ನಡೀತಾ ಇದೆ ರಾತ್ರಿ 5 ಜನ മന്ത്രിಗಳ ಆಶ್ವಾಸನೆ ಕೊಟ್ಟರು ಮಾಡ್ಕೊಳ್ಳಿ ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಕಟ್ಟಿರುವಂತ ಒಂದು ನಾನ್ ಪೊಲಿಟಿಕಲ್ ಇದು ಚಲವಾದಿ ಸಂಘ ಅನ್ನೋದು ಎಷ್ಟೋ ಜನ ಬಡವರ ಪರವಾಗಿ ನಿಂತಿದ್ದಾರೆ ದಲಿತರ ಹೆಚ್ಚಾಗಿ ಬಡವರ ಪರವಾಗಿ ನಿಂತು ಶೋಷಿತರ ಪರವಾಗಿ ನಿಂತ ದೊಡ್ಡ ಹೋರಾಟಗಾರರು ಸೊ ಹಂಗಾಗಿ ನಂದು ಒಂದು ರಿಕ್ವೆಸ್ಟ್ ಇದೆ ದಯಮಾಡಿ ಸಿ ಎಂ ಅವರಿಗೆ ಮನವಿ ಸಲ್ಲಿಸಿ ತಾವೆಲ್ಲ ಸೇರಿದ್ರೆ ಅವಕಾಶ ಮಾಡಿಕೊಟ್ರೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಮಾಡ್ತೀವಿ ಮಾಡ್ತೀವಿ ಸ್ಮಾರಕವಾಗಿ ಉಳ್ಕೊಳ್ಳುತ್ತೆ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ ಐ ಎ ಎಸ್ ಐ ಪಿ ಎಸ್ ಮಾಡುವಂತ ಗಂಡ್ಮಕ್ ಹೆಣ್ಮಕ್ಳಾಗಿ ಒಂದು ದೊಡ್ಡ ಉದಾಹರಣೆ ಉಳ್ಕೊಳ್ಳುತ್ತೆ ಇದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಕ್ ಬರ್ತದೆ ಸರ್ ಒಂದು ಒಂದು ಟೆಕ್ನಿಕ್ ಪಾಸಿಬಲ್ ಇದೆ ಅಂತ ಅಂದ್ರೆ ನಿಮಗೆ ಮತ್ತು ಸಿದ್ದರಾಮಯ್ಯ ಕಾರಣ ನೀವೇನಾದ್ರೂ ಹೇಳ್ಬೋದಾ ಇಲ್ಲ ಇಲ್ಲ ಇಲ್ಲೇನಾಗತ್ತೆ ಇದು ಮಾನ್ಯ ಮುಖ್ಯಮಂತ್ರಿಗಳ ನಾನೊಬ್ಬ ಅವ್ರಿಗೆ ಅಭಿಮಾನಿ ಆಗಿಲ್ಲ ಇಲ್ಲ ಇಲ್ಲ ನಾನು ಸಲಹೆ ಕೊಡೋಷ್ಟು ದೊಡ್ಡವನಲ್ಲ ನಾನು ಅಭಿಮಾನಿ ಆಗಿರೋದು ನಂದು ಕೂಡ ಒಂದು ಕೋರಿಕೆ ಯಾಕೆಂದ್ರೆ ನಾನು ಚಲವಾದಿ ಸಂಘ ಅವತ್ತಿಂದ ನೋಡಿದ್ದೀನಿ ಯಾಕೆ ನಾನು ಅವ್ರ ಜೊತೆ ಓಡಾಡಿದ್ದೀನಿ ಅವ್ರದ್ದು ಏನೇ ಆಗಿ ಏನೇ ಆಗಲಿ ಪೊಲಿಟಿಕಲ್ ಪಕ್ಕಕ್ಕೆ ತಿಳ್ಕೊಳ್ಳೋಣ ಅವ್ರನ್ನ ಅವರು ಬಡವ್ರನ್ನ ನೋಡ್ತಾ ಇದ್ದಿದ್ದ ರೀತಿ ಅದು ತುಂಬ ದೊಡ್ಡ ವಿಷಯ ಸೊ ಈಗ ಸಮಯ ಅಲ್ಲ ಅನ್ಸುತ್ತೆ ನಾನು ಮಾತಾಡೋದು ಸೊ ಹಂಗಾಗಿ ನಾನು ಒಬ್ಬ ಪ್ರಜೆಯಾಗಿ ದೊಡ್ಡ ಸಾಧಕರಿಗೆ ಅದೊಂದು ಸ್ಥಳ ಮಾಡ್ಕೊಡಿ ಅಂತ ಕೇಳ್ತಾರೆ ದಯಮಾಡಿ ಮುಗಿಸಿ ಆ ವಿಷಯ ಸರ್ಕಾರಕ್ಕೆ ಮಾಡಕ್ ಆಗದಿರುವಂತ ಕೆಲಸ ಯಾವ್ದೂ ಇಲ್ಲ ಸೊ ಹಾಗಾಗಿ ಇದೊಂದು ಮನವಿನ ಕುಟುಂಬದ ಪರವಾಗಿ ಮಾಡ್ಕೊಡ್ಬೇಕು ಅಂತ ಮಾಧ್ಯಮ ಮಿತ್ರಗೂ ಕೇಳ್ಕೊತೀನಿ ಆದಷ್ಟು ಬೇಗ ಅವ್ರಿಗೆ ತಲುಪಿ ಅವ್ರ ಕಡೆಯಿಂದ ನಮ್ಗೊಂದು ಡಿಸಿಷನ್ ಬರುವಂಗೆ ಮಾಡ್ಕೊಡಿ ತಾವು ಕೆಲಸ ಯಾಕಂದ್ರೆ ಬೆಳಿಗ್ಗೆಯಿಂದ ಕೇಳಿದವ್ರೆಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅಂದಿದ್ದಾರೆ ಆಮೇಲೆ ಇದರಲ್ಲಿ ಯಾವುದೇ ಮುಜುಗರ ಇಲ್ಲ ಯಾಕೆ ಅಂತ ಹೇಳ್ತೀನಿ ಕೇಳಿ ನಮ್ಮ ತೋಟಕ್ಕೆ ನಾವು ಬೆಳಿಗ್ಗೆನೇ ಕರ್ಕೊಂಡು ಹೋಗಿರ್ತಿದ್ವಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನೀವು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀರಾ ಅಭಿಮಾನಿಗಳೆಲ್ಲರೂ ಎಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಅದೊಂದೇ ಒತ್ತಾಯದ ಮೇರೆಗೆ ಕುಟುಂಬ ಅಭಿಮಾನಿಗಳ ಜೊತೆಗಿದೆ ಆ ಅಭಿಮಾನಿಗಳು ಮತ್ತೆ ಕುಟುಂಬದ ಕೂಗಿಗೆ ದೈವittu ಮಾಧ್ಯಮ ಮಿತ್ರರು ಅಲ್ಲ ಸ್ವಲ್ಪ ಲೇಟಾಂದ್ರೆ ಅಲ್ಲ ಲೇಟಾಂದ್ರೆ ಲೇಟಾಗೆ ಮಾಡಬೇಕು ಅಷ್ಟೇ ನಮ್ಮ ನೀವು ಆದಷ್ಟು ಬೇಗ ಎಸ್ ತಮ್ಮ ಕೈಯಲ್ಲಿ ಇದೆ ಆ ಶಕ್ತಿ ತಮ್ಮ ಕೈಯಲ್ಲಿ ಇದೆ ಶಕ್ತಿ ಮೇಡಂ ಉಪರೇ دیکھیں ಜನಂಗರ ಇಡೀ ರಾಜ್ಯದಲ್ಲಿ ಹತ್ತುರಿತದೆ ದಯವಿಟ್ಟು ಎಲ್ಲ ಜಾಗ ಕೊಟ್ಟಿಲ್ಲ ಅಂದ್ರೆ ರಾಜ್ಯದಲ್ಲಿ ಹತ್ತಿರಿಯುತ್ತೆ